ತೋರಿದ ಗುರುವಿನ ಮಾರಿ ಬ್ಯಾಡ ಜ್ಞಾನಪ್ಪ. ಕೂಡಿದ ಸಭಾದಾಗ ಮಾಡಬ್ಯಾಡ ವಾನಪ್ಪ. ಅಕ್ಕವ್ವ ಮಾಯವ್ವ ಆರಣ ತಿರುಗುತ್ತೆ ಬಂದ್ರ ಬೀರಣ ದೇವರ ಸಮೀಪ.
ತೋರಿದ ಗುರುವಿನ ಮಾರಿ ಬ್ಯಾಡೋ ಜ್ಞಾನ. ಮಾನವ ಜಲಮಕ್ಕ ಬಂದ ಮಾರಿ ಬ್ಯಾಡೋ ಜ್ಞಾನಪ್ಪ. ಅಕ್ಕವ್ವ ಮಾಯವ್ವ ಆರಣ ತಿರುಗುತ್ತ ಬಂದ್ರ ಬೀರಣ ದೇವರ ಸಮೀಪ.
ದಾರಿ ತೋರಿದ ಗುರುವಿನ ಮಾರಿ ಬ್ಯಾಡ ಜ್ಞಾನಪ್ಪ. ಕೂಡಿದ ಸಭಾದಾಗ ಮಾಡಬ್ಯಾಡವನಪ್ಪ. ಅಕ್ಕವ್ವ ಮಾಯವ್ವ ಆಡ ಮೈಸುತ್ತ ಬಂದ್ರು ಬೀರಣ ದೇವರ ಸಮೀಪ.
ದಾರಿ ತೋರಿದ ಗುರುವಿನ ಮಾರಿ ಬ್ಯಾಡೋ ಜ್ಞಾನಪ್ಪ. ಓಡಿದ ಸಭಾದಾಗ ಮಾಡಬೇಡವನಪ್ಪ. ಅಕ್ಕವ್ವ ಮಾಯವ್ವ ಕುರಿಗಳ ಮೈಸುತ್ತ ಬಂದ್ರ ಬೀರಣ ದೇವರ ಸಮೀಪ.
ಮಾಯವನ ಮಾರಿ ಬಾಳ ಆಗಿತ್ತ ಸಪ್ಪ, ಅಕ್ಕವನ ಮ್ಯಾಲ ಬಾಳ ಬರುತ್ತಿತ್ತ. ಬಂಗಾರದಂತ ನನ್ನ ಭಕ್ತಿನ ಅಡವಿಗೆ ಕಳಿಸಿ ಮಾಡಿದ ಎಂತ ತಪ್ಪ.
ದಾರಿ ತೋರಿದ ಗುರುವೇ ಮಾರಿ ಬ್ಯಾಡೋ ಜ್ಞಾನಪ್ಪ, ಓಡಿದ ಸಬದಾಗ ಮಾಡಬೇಡವನಪ್ಪ. ಅಕ್ಕವ್ವ ಮಾಯವ್ವ ಆಡ ಮೈ ಸುತ್ತ ಬಂದ್ರ ಬೀರಣ ದೇವರ ಸಮೀಪ.
ಮಾಯವನ ಮಾರಿ ಬಾಳ ಆಗಿತ್ತು ಸಪ್ಪ, ಅಕ್ಕವನ ಮ್ಯಾಲ ಬಾಳ ಬರುತ್ತಿತ್ತ. ಬಂಗಾರದಂತ ನನ್ನ ಭಕ್ತಿನ ಅಡವಿಗೆ ಕಳಿಸಿ ಮಾಡಿದಿ ಎಂತ ತಪ್ಪ.
ದಾರಿ ತೋರಿದ ಗುರುವೆ ಮಾರಿ ಬ್ಯಾಡೋ ಜ್ಞಾನಪ್ಪ, ಓಡಿದ ಸಬದಾಗ ಮಾಡಬ್ಯಾಡೋ ವನಪ್ಪ. ಅಕ್ಕವ್ವ ಮಾಯವ್ವ ಆಡ ಮೈ ಸುತ್ತ ಬಂದ್ರು ಬೀರಣ ದೇವರ ಸಮೀಪ.
ಹೊತ್ತ ಮುಳುಗಿ ಸೂರ್ಯ ಆಗಿತ್ತ ಕೆಂಪ, ವಸ್ತಿ ಹೊಡೆದರವರು ಜಾಗ ನೋಡಿ. ಅಕ್ಕವ್ವ ಮಾಯವ್ವ ಊಟ ಮಾಡಿಯಲ್ಲಿ ಮನೆಗೆರು ಒಂದೇ ಗುಂಪ.
ದಾರಿ ತೋರಿದ ಗುರುವಿನ ಮಾರಿ ಬ್ಯಾಡೋ ನೆನಪ, ಮಾನವ ಜನ್ಮಕ್ಕ ಬಂದ ನೆನಪ. ಅಕ್ಕವ್ವ ಮಾಯವ್ವ ಮೈ ಸುತ್ತ ಬಂದ್ರು ಬೀರಣ ದೇವರ ಸಮೀಪ.
ಹೊತ್ತ ಮುಳುಗಿ ಸೂರ್ಯ ಆಗಿತ್ತ ಕೆಂಪ, ವಸ್ತಿ ಹೊಡೆದರವರು
ಜಾಗ ಮಾಡಿಲ್ಲಂಪ.
ಅಕ್ಕವ್ವ ಮಾಯವ್ವ ಊಟ ಮಾಡಿ ಅಲ್ಲಿ ಮನೆಗೆರು ಒಂದೇ ಗುಂಪ.
ಏ ತೋರಿದ ಗುರುವೆ ಮಾರೇ ಬ್ಯಾಡೋ ನೆನಪ, ಗೋಡೆದ ಸಭಾದಾಗ ಮಾಡಬೇಡವನಪ್ಪ. ಅಕ್ಕವ ಮಾಯವಾಡ ಮೈಸುತ್ತ ಬಂದ್ರು ಬೀರಣ ದೇವರ ಸಮೀಪ.
ಎಲ್ಲರಿಗೆ ನಿದ್ದಿ ಹತ್ತಿತ್ತ ಸಂಪ, ಮಾಯವ್ಗ ಬರಲಿಲ್ಲ ಬೆಳತನಕ
ಜಂಪ.
ಕೆಳಗಿನ ಜಾವಕ್ಕ ಬೀರಪ್ಪ ಅಳುತ್ತಿದ್ದ ಆಗಿ ತಾಯಿ ನೆನಪ.
ತೋರಿದ ಗುರುವೆ ಮಾರೇ ಬ್ಯಾಡೋ ನೆನಪ, ಹೊಡೆದ ಸಭಾದಾಗ ಮಾಡಬೇಡವನಪ್ಪ. ಮಾಯವಾಡ ಮೈಸುತ್ತ ಬಂದ್ರು ವೀರಾಣ ದೇವರ ಸಮೀಪ.
ಎಲ್ಲರಿಗೆ ನಿದ್ದಿ ಹತ್ತಿತ್ತ ಸಂಪ, ಮಾಯವ್ಗ ಬರಲಿಲ್ಲ ಬೆಳತನಕ ಕೆಳಗಿನ ಜಾವಕ್ಕ ಬೀರಪ್ಪ ಅಳುತ್ತಿದ್ದ ಆಗಿ ತಾಯಿ
ಜಂಪ. ನೆನಪ. ದಾರಿ ತೋರಿದ ಗುರು ಬ್ಯಾಡೋ ನೆನಪ, ಗೋಡೆದ ಸಭಾದಾಗ ಮಾಡಬೇಡವನಪ್ಪ. ಅಕ್ಕವ ಮಾಯವಾಡ ಮೈಸುತ್ತ ಬರು ವೀರಣ ದೇವರ ಸಮೀಪ.
ಕೂಸಾಳುವುದು ಮಳ ಕೇಳಯಪ್ಪ, ಬೆಳಗಾಗಿ ಹೊಂಟಾರ ಹಾಕುತ್ತ ಜಾಪ, ಹಾಡಿನೊಳಗ ಅವರು ಓಡುತ್ತ ಬಂದಾರ ಸಿಕ್ಕನ ಬೀರ.
ಏ ದಾರಿ ತೋರಿದ ಗುರುವಿನ ಮಾರಿ ಬ್ಯಾಡೋ ನೆನಪ, ಮಾನವ ಜನ್ಮಕ್ಕ ತನಕ ಅಕ್ಕವ ಮಾಯವಾಡ ಮೈಸುತ್ತ ಬದಲು ಬೀರಣ ದೇವರ ಸಮೀಪ.
ಕೂಸಾಳುವುದು ಮಳ ಕೇಳಯಪ್ಪ, ಬೆಳಗಾಗಿ ಹೊಂಟಾರ ಹಾಕುತ್ತ ಜಾಪ, ಕಾಡಿನೊಳಗ ಅವರು ಓಡುತ್ತ ಬಂದಾರು ಸಿಕ್ಕಾನು
ಏ ದಾರಿ ತೋರಿದ ಗುರುವಿನ ಮಾರಿ ಬ್ಯಾಡೋ ನೆನಪ, ಗೋಡೆದ ಸಭಾದಾಗ ಮಾಡಬೇಡ ನೆನಪ. ಅಕ್ಕವ ಮಾಯವಾರ ತಿರುಗುತ್ತ ಬಂದ್ರ ಬೀರಣ ದೇವರ ಸಮೀಪ.
ಏ ಯಾವ ದೇವರು ಇವಾಗ ಇರಬೇಕು ಶಾಪ, ಅರಣದಾಗ ತಂದು ಬಿಟ್ಟಾರ ಪಾಪ. ಅಕ್ಕವ್ವ ಮಾಯವ್ವ ಧನ್ಯ ಧನ್ಯ ಎದ್ರು ನೋಡಿ ಖುಷಿನ ರೂಪ.
ಏ ದಾರಿ ತೋರಿದ ಗುರುವಿನ ಮಾರಿ ಬ್ಯಾಡೋ ನೆನಪ, ಗೋಡೆದ ಸಭಾದಾಗ ಮಾಡಬೇಡವನಪ್ಪ. ಅಕ್ಕವ ಮಾಯವಾರ ತಿರುಗುತ್ತ ಬಂದ್ರ ಬೀರಣ ದೇವರ ಸಮೀಪ.
ಯಾಕ?
ಯಾಕ್ರಿಪ್ಪ?
ಅದಕ್ಕೆ ಯಾಕಂದ್ರ ಕಾರ್ಯಕ್ರಮ ಹೆಂಗ ನಡೆದವ ಹೆಂಗ ಇಲ್ಲ ಅನ್ನತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದ್ದ ಮಾತೈತಿ.
ಅದಕ್ಕೆ ಯಾಕ್ರಿಪ್ಪ? ಜನಕ್ಕೆ ಗೊತ್ತದರಿಪ್ಪ, ಗೊತ್ತದ.
ನಮ್ಮ ರೇವಣಸಿದ್ಧ ಮಾಸ್ತರಿಗೆ ಮತ್ತು ನಮ್ಮ ಮಾಳು ಸರ್ಗೆ ನಡೆದೈತಿ.
ಹಾ, ನಡ್ದದ್ರಿಪ್ಪ, ನಡ್ದದ.
ನಮ್ಮ ಪಿಂಟು ಅಣ್ಣರು ಅವ್ರು ಹಾಡಂಗ ಅವ್ರು ಹಾಡ್ಲಕತ್ತಾರ, ನಾವು ಹಾಡಂಗ ನಾವು ಹಾಡ್ಲಕತ್ತೀವಿ.
ಹೌದಾ ಹೌದಾ.
ಅವ ನಮ್ಮ ಎಲ್ಲಪ್ಪ ಮಾವ ಮಾತಾಡಂಗ ಅವ ಮಾತಾಡ್ಲಕತ್ತಾವ, ನೀ ಮಾತಾಡಂಗ ನೀ ಮಾತಾಡ್ಲಕತ್ತಿ.
ಹೌದಾ.
ಇದರಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಸಂಶಯ ಬರ್ಲಾಕತ್ತದ.
ಏನ್ರಿಪ್ಪ ಸಂಶಯ?
ನಮ್ಮ ಎಲ್ಲಪ್ಪ ಮಾವ ಏನಂದ?
ಏನಂದ್ರಿಪ್ಪ?
ಹುಡುಗರು ದಾಂಡ್ಲಿ ಮಾಡನ ಮಳ್ಳು ಹಡಿಸಿಗಂಡ್ರಿ ಅಪ್ಪ.
ಹೇ ಹೌದಾ.
ಅವನಿಗೆ ಎಲ್ಲಾರು ಒಯ್ದು ಪಿಂಟು ಅಣ್ಣಗೆ ಒಯ್ದು ಎಲ್ಲಾರು ಕಟ್ಟಿ ಗಿಡಕ್ಕೆ ಕಟ್ಟಿ ಜಡಿಸೈತಿ ಅನ್ನ ಹಿಂಗೆ ಮಾತಾಡಿ.
ಹೌದಾ.
ಯಾಕ ಒಳ್ಳೆ ಈಗ 3 ವರ್ಷನತ್ತ ನಿಮ್ಮ ಬಾಯಲ್ಲಿ ಹೇಳ್ತೀರಿ, ಎಷ್ಟು ವರ್ಷ ಹಾಡ್ಲಕತ್ತಾನ ಅನ್ನೋದು ಎಲ್ಲ ಅವನಿಗೆ ಅವ್ನ ಮನ್ಸಿಗೆ ಅವನಿಗೆ ಗೊತ್ತದ.
ಹೌದಾ.
3 ವರ್ಷ ಆಯ್ತು ಹಾಡ್ಲಕತ್ತಾನ, 3 ವರ್ಷನಾಗ ಒಯ್ದು ಇನ್ನ 3 ವರ್ಷನಾಗ ಒಯ್ದು ಎಲ್ಲಾರು ಅವನಿಗೆ ಜಡಿಸೈತಿ ಹಿಂಗೆ ಮಾತಾಡಿ.
ಎಲ್ರಿ ಹೋಗಿ ಹೊಡ್ಸಿರ ಹತ್ತೀನಿ.
ಮಳ್ಳು ಹಡಿಸಿಗಂಡ್ರಿ ಅಂದ್ರೆ ಏನನ ನನ್ನ ಬೀಗದ ಮಾತ.
ಹೌದಾ.
ಹ್ಯಾಂಗ ಆಗ್ಯದಂದ್ರ ಇವನಂತ ಒಬ್ಬ ದುದನಿ ಬಸ್ ಸ್ಟ್ಯಾಂಡ್ದಾಗ ನಿಂತಿದ್ದತ್ತ.
ಹೆಂಗ ಹೇಳಿದ್ರಿಪ್ಪ? ಹೌದಾ. ಹೌದಾ, ದುದನಿ ಬಸ್ ಸ್ಟ್ಯಾಂಡ್ದಾಗ.
ಯಾವುದು?
ಈಗ ದುದನಿ. ಹೌದಾ.
ನಮ್ಮ ಎಲ್ಲಪ್ಪ ಮಾವನಂತ ಒಬ್ಬ ದುದನಿ ಬಸ್ ಸ್ಟ್ಯಾಂಡ್ದಾಗ ನಿಂತಿದ್ದತ್ತ.
ಹಡ.
ಹಿಂದೆ ನಾರಮಸಿ ಹಬ್ಬ ಹೋಯ್ತಲ್ಲ.
ಹೌದಾ, ಹೋಗ್ಯಾದ್ರಪ್ಪ.
ನಾರಮಸಿ ಹಬ್ಬಕ್ಕೆ ಒಬ್ಬಾಕಿ ಹೆಣ್ಣು ಮಗಳು, ಬೋರಟ್ಟಿ ಹೆಣ್ಣು ಮಗಳು.
ಹೌದಾ.
ಇರ್ಲಿ ಇರ್ಲಿ.
ಹಾ.
ಹೆಂಗಾಯ್ತಂದ್ರ ಇಬ್ಬರಿಗೆ ಸಾರಿ ದುದನಿ ಬಸ್ ಸ್ಟ್ಯಾಂಡ್ ಒಳಗ.
ಹೆಂಗ ಹೇಳಿದ್ರಪ್ಪ? ದುದನಿ ಹೌದಾ.
ಈಗ ಹಿಂದೆ ಏನ ನಾರಮಸಿ ಹಬ್ಬ ಹೋಯ್ತಲ್ಲ ನರ್ಸು.
ಹೌದಾ, ಹೋಗ್ಯಾದ್ರಪ್ಪ.
ಆ ನಾರಮಸಿ ಹಬ್ಬಕ್ಕ ಬಡದಾಳದ ಹೆಣ್ಣು ಮಗಳು ಈ ಬೋರಟ್ಟಿ ತವ್ರ ಮನೆಗೆ ಬಂದಿದ್ದಳತ್ತ.
ಹೌದಾ. ಹೌದಾ ಹೌದಾ.
ಬೋರಟ್ಟಿ ತವ್ರ ಮನೆಗೆ ಬಂದು ನಾರಮಸಿ ಹಬ್ಬ ಮುಗಿಸ್ಕೊಂಡು ಹಳ್ಳಿಯಲ್ಲಿ ಬಡದಾಳಕ್ಕೆ ಹೋಗಕ್ಕೆ ಆಕಿನ ದುದನಿ ಬಸ್ ಸ್ಟ್ಯಾಂಡ್ದಾಗ ಹೆಣ್ಣು ಮಗಳು ನಿಂತಿದ್ದಳು.
ಬಡ್ದಾಕ ಹೊಂಟ್ರಿಪ್ಪ.
ಆ ಹೆಣ್ಣು ಮಗಳು ನಿಂತಿದ್ದು ನೋಡಿ ಹಗರಕ್ಕೆ ಎಲ್ಲಪ್ಪ ಮಾವ ಆ ಹೆಣ್ಣು ಮಗಳ ಮಗ್ಗಲಕ್ಕೆ ಹೋಗಿ ನಿಂತನತ್ತ.
ಹೌದಾ. ಹೌದಾ. ಹೌದಾ ಹೌದಾ.
ಇವ ಸುಮ್ಮನೆ ನಿಂದಿರ್ಬೇಕಲ್ಲ, ಇವ ಸುಮ್ಮನೆ ನಿಂದಿರ್ಲಿಲ್ಲ.
ಹೌದಾ. ಹೌದಾ.
ಆ ಹಗರಕ್ಕೆ ಹೋಗಿ ಹೆಣ್ಣು ಮಗಳಿಗೆ ಕೇಳದನತ್ತ.
ಏನಂತ ಕೇಳಿದ್ರಿಪ್ಪ?
ಆ ಹೆಣ್ಣು ಮಗಳು ಹೆಂಗ್ ನಿಂತಿಳ ಅಂದ್ರೆ, ಹಬ್ಬಕ್ಕೆ ಹೆಂಗ್ ಬಂದಿಳ ಅಂದ್ರೆ, ಎರಡು ಮಕ್ಕಳನ್ನ ಬಗಲಾಗ ತಗೊಂಡು ಹಬ್ಬಕ್ಕೆ ಬಂದಿದ್ರು. ಹಬ್ಬ ಮುಗಿಸ್ಕೊಂಡು ಹೊಳ್ಳಿ ಬಸ್ ಸ್ಟ್ಯಾಂಡ್ದಾಗ ಎರಡು ಮಕ್ಕಳನ್ನ ಕರ್ಕೊಂಡು ನಿಂತಿದ್ದಳು.
ಹೌದಾ ಹೌದಾ.
ನಿಂತಿದ್ಳು. ಇವ ಹಗರಕ್ಕೆ ಹೋಗಿ ಹೆಣ್ಣು ಮಗಳಿಗೆ ಕೇಳದನತ್ತ.
ಏನಂತ ಕೇಳಿದ್ರಿಪ್ಪ?
ಅಕ್ಕೋರ್ಯ ನಿಮ್ದು ಯಾವ್ರಿ ಎಂದತ್ತಿವ.
ಯಾವ್ರಿ ಅಕ್ಕೋರಿ ಅಂತ?
ಹೆಣ್ಣು ಮಗಳು ಹೇಳಿದ್ರು, ನಂದ ಹಣ ಇದು ಬೋರಟ್ಟಿ ಐತಿ, ಅವ್ರ ಮನೆ ಬೋರಟ್ಟಿ ಐತಿ, ಹಬ್ಬ ಮುಗಿಸ್ಕೊಂಡು ಹೊಳ್ಳಿ ಬಡದಾಳಕ ಗಂಡನ ಮನೆಗೆ ಹೊಂಟಿನತ್ತ ಹೆಣ್ಣು ಮಗಳು ಹೇಳಿದ್ರು.
ಹೌದಾ. ಹೌದಾ.
ಇದು ಒಂದು ಮಾತು ಬರಬರಿ ಐತ್ರಿ ಅಕ್ಕೋರಿ, ಇವು ಎರಡು ಮಕ್ಕಳು ನಿಮ್ಮನೆಯವ್ರು ಎಂದತ್ತಿವ.
ಹೌದಾ.
ಅವಾಗ ಹೆಣ್ಣು ಮಗಳು ಶಾಣೆ ಇದ್ಳು, ಹೌದು ಅಣ್ಣ ಇವು ಎರಡು ಮಕ್ಕಳು ನಾನು ಎಂದಳತ್ತ.
ಹೌದಾ ಹೌದಾ.
ಇವ ಅಂದ ಸುಮ್ಮನೆ ಕೊಡ್ಬೇಕಲ್ಲ.
ಸುಮ್ ಕೂಡ್ಲಿಲ್ಲವ.
ಇವು ಎರಡು ಮಕ್ಕಳರ ನಿಮ್ಮ ಹತ್ರ ಹೆಂಗಾದ್ರೆ ನಿಮ್ಮ ಲಗ್ನ ಆಗ್ಯದ ಅಂದತ್ತಿವ.
ಹೌದಾ.
ಎಲ್ಲಿಗೆ ಹೋಯ್ತ್ರಿ ಮಾತಿದು?
ಎಲ್ಲಿ ಹೋಯ್ತ್ರಿಪ್ಪ?
ಇವು ಎರಡು ಮಕ್ಕಳು ನನ್ನ ಅಂದ್ರೆ ಹೊಳ್ಳಿವ ಈ ಲಗ್ನ ಆಗ್ಯದ ಅಂತ ಕೇಳ್ತಂದ ಮಾತು ಎಲ್ಲಿಗೆ ಹೋಯ್ತು?
ಎಲ್ಲಿಗೆ ಹೋಗ್ಯದ?
ಹೆಣ್ಣು ಮಗಳು ಸುಮ್ಮನೆ ಕೊಂದಿರ್ಲಿಲ್ಲ, ಕೈಯನ ಕಾಲಾಗ ಹಿಡಿದು ಬಿಟ್ಟಳ ತೇಟ.
ಹೌದಾ. ಹೌದಾ ಹೌದಾ.
ಬಿಟ್ಟಾಗ ಇವ ಕಪಾಳ ಹಿಡ್ಕೊಂಡು ಹೊಳ್ಳಿ ಬೋರಟ್ಟಿಗೆ ಬಂದತ್ತ. ಬೋರಟ್ಟಿಗೆ ಇಲ್ಲಿ ಏನು ಕುತ್ತಳಲ್ಲ ನಾಲ್ಕು ಮಂದಿ ಹಿರಿಯರು.
ಹೌದಾ?
ಇವ ಕಪಾಳ ಹಿಡ್ಕೊಂಡ್ ಬಂದತ್ತ ನಮ್ಮ ಎಲ್ಲಪ್ಪ ಮಾವ.
ಹೌದಾ?
ಹೋಗಾಗೆ ಚಲೋ ಹೋಗಿಲ್ಲ ಎಲ್ಲ, ಈಗ ಏನಾಯ್ತು ಕಪಾಳ ಹಿಡ್ಕೊಂಡ್ ಬಂದಿದ್ದತ್ತ ಹಿರಿಯರು ಕೇಳಿದ್ರತ್ತ.
ಕೇಳ್ತಾರೆ ಹಿರಿಯರು.
ಇವ ಹಿರಿಯರು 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 ಮುಂದೆ ಹೇಳಿದ್ರತ್ತ.
ಏನಂತ ಹೇಳಿದ್ರಿಪ್ಪ?
ನೋಡ ಕಾಕ, ನಮ್ಮ ಹೆಣ್ಮಗಳು ಏಯ್ ಎಲ್ಲಿ ಲಕ್ಷ್ಯ.
ಹೌದಾ?
ಆ ದುಗನಿ ಬಸ್ ಸ್ಟ್ಯಾಂಡ್ದಾಗ ಹೆಣ್ಣು ಮಗಳು ಎರಡು ಕುಸುಗಳನ್ನು ತಗೊಂಡು ನಿಂತಿದ್ಳು.
ಹೌದಾ?
ಹೊಳ್ಳಿ ಬಡದಾಳಕ್ಕೆ ಗಂಡನ ಮನೆಗೆ ಹೊಂಟಿದ್ರತ್ತ. ಹೆಣ್ಮಗಳಿಗೆ ಹೋಗಿ ನಾ ಕೇಳ್ದೆ.
ಹೌದಾ?
ಏನು ಕೇಳ್ದ?
ಏನಂತ ಕೇಳಿದ್ರಿಪ್ಪ?
ಈ ಎರಡು ಮಕ್ಕಳು ನಿಮ್ಮನೆ ರೀ ಅಕ್ಕ ಅಂದ. ಹೌದಪ್ಪ ನನ್ನನ್ನೇ ಅಂದ್ರು. ಹೊಳ್ಳಿ ಆಮೇಲೆ ನಿಮ್ಮ ಲಗ್ನ ಆಗ್ಯದ್ರಿ ಅಕ್ಕ ಅಂದ. ಹೆಣ್ಮಗಳು ಹೊಡೆದಾಳ್ರಿ ಅಂದಿವ.
ಹೌದಾ?
ಅವಾಗ ಹಿರಿಯ ಮನುಷ್ಯರು ಅವರು ಸುಮ್ ಕುಂಡಿರ್ಬೇಕಲ್ಲ.
ಅವ್ರು ಸುಮ್ ಕೂಡ್ಲಿಲ್ರಿಪ್ಪ.
ಪಕ್ಕನೆ ಓದಿಲ್ಲ ನೋ ಮಗನಂದ್ರ ಅವರು.
ಅಡೇ.
ಯಾಕ?
ಯಾಕ್ರಿಪ್ಪ?
ನೀ ಕೇಳೋದು ಉಲ್ಟಾಗದ ಹುಚ್ಚ ಸುಳಿ ಮಗನ.
ಅಡೇ.
ಮೊದಲ ಲಗ್ನ ಕೇಳಬೇಕು, ಆಮೇಲೆ ಮಕ್ಕಳು ಕೇಳಬೇಕು ಅಂದ್ರತ್ತ.
ಹೌದಾ ಹೌದಾ?
ಇವ ಅಂದ ತಾಟ ಶಾನೆ ಮೇಲೆ ಹುಚ್ಚು ಹುಚ್ಚು ಹಡಿಸಿಕೊಂಡ್ರಿ ಅತ್ತನಂದ್ರ ಮತ್ತೆ ಇವ ಅಂತವ್ ನೀವ.
ಅಂತವ್ನರಪ್ಪ.
ಅವಾಗ ಅಂದ್ರತ್ತ ಇಷ್ಟೇ ಇದಕ್ಕಾಗಿ ಹೊಡ್ಸ್ಕೊಂಡಿನಿ ನಾ ಅಂದತ್ತಿವ.
ಹೌದಾ?
ಇದೇನು ಬಹಳ ದೊಡ್ಡ ಸಮಸ್ಯೆ ಬಿಡು ಅಂತ ಹೇಳಿ ಮತ್ತೆ ಮರುದಿವ್ಸ ಅದೇ ದುಗನಿ ಬಸ್ ಸ್ಟ್ಯಾಂಡ್ ಹೋಗಿ ನಿಂತ್ನತ್ತ.
ಹೌದಾ?
12 ಗಂಟೆಗೆ ಕಾಲೇಜ್ ಮುಗಿಸ್ಕೊಂಡು ಹೆಣ್ಣು ಹುಡುಗರ ಬೋರಟ್ಟಿಗರ ತಿಳ್ಕೊ, ಬೇಡ ವೃದ್ಧಡಿಗರ ತಿಳ್ಕೊ, 12 ಗಂಟೆಗೆ ದುಧನಿ ಕಾಲೇಜ್ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡ್ದಾಗ ಬಂದು ನಿಂತಿದ್ದರತ್ತ.
ಹೌದಾ? ಹೌದು, ನಿಂತಿರ್ರಿಪ್ಪ.
ಮತ್ತ ಹೆಣ್ಣು ಹುಡುಗಿಯರ ಬಂದು ಹಗರಕ್ಕೆ ಹೋದರತ್ತ.
ಹೌದಾ?
ಏನ ಕೇಳ್ತಾನವ?
ಏನಂತ ಕೇಳ್ತಾನ್ರಿಪ್ಪ?
ಏ ತಂಗಿ, ನೀನು ಲಗ್ನ ಆಗ್ಯದ ಅನ್ನೋ ಅಂದತ್ತ.
ಹೌದಾ?
ಅವಾಗ ಹೆಣ್ಣು ಹುಡುಗರ ಸಾಲಿ ಕಲ್ತು ಹುಡುಗರ ಶಾಣೆ ಭಾಳ ಇರ್ತವ.
ಶಾಣೆ ಇರ್ತಾರಪ್ಪ, ಮಕ್ಕಳು ಶಾಣೆ ಇರ್ತಾರ.
ಇಲ್ಲ ಇಲ್ಲ ಅಣ್ಣ, ಸಾಲಿ ಕಲೀಲಿಕತ್ತೀನಿ, ಸಾಲಿ ಕಲ್ತು ಯಾವಾದ್ರ ನೌಕರಿ ಮಾಡ್ಕೊಂಡು ನನ್ನ ಕಾಲ ಮಗನ ನಿಂತು ಲಗ್ನ ಮಾಡ್ಕೋಬೇಕಂತ ಬಿಟ್ಟಿನಿ ಅಣ್ಣ ಅಂದ್ರತ್ತ ಹುಡುಗಿ.
ಹೌದಾ?
ಇಟ್ಟಾಗಿ ಸುಮ್ಮನೆ ಕುಂಡಿರ್ಬೇಕಿಲ್ಲವ.
ಸುಮ್ ಕೂಡ್ಲಿಲ್ಲ ಏನೋ ಮಾತದ.
ಅವ ಹಿರಿಯರು ಹೇಳಿದ ನೆನಪಿತ್ತು ಅವಾಗ.
ಹೌದಾ?
ನಿನ್ನ ಲಗ್ನರ ಆಗಿಲ್ಲ ತಿತ್ತಂಗಿ, ಹಂಗಾದ್ರೆ ನಿನ್ನ ಮಕ್ಕಳರಾಗ್ಯಾವ ನೋಂದತ್ತಿವ.
ಅಡ.
ಬೀಗ ಹಂಗ ಮಾತಾಡಕ್ ಹೋಗ್ಬೇಡ, ಮಳ್ಳ ಹಡಿಸಿಗಂಡ್ರೆ ಹಂಗಾಯ್ತು ಹಿಂಗಾಯ್ತು ಹೆಸರು ಮುಗಿಸಲು ಕೆಲಸ ಮಾಡ್ರಿ.
ಹೌದಾ? ಹೌದಾ?
ಯಾವಾಗ ಹೆಸರ
ಹೌದಾ ಹೌದಾ?
ಹಂಗ ಮಾತಾಡ್ಲಕ್ ಹೋಗ್ಬೇಡ್ರಿ.
ಹೌದಾ?
ಯಾಕಂತ ಕೇಳಿದ್ರೆ ಹಾಡಿಕೆ ಚಂದ ನಡೆದವ, ಬಾಳ ಮಾತಾಡೋದೇನ ಅವಶ್ಯಕತೆ ಇಲ್ಲ.
ಹೌದ್.
ಕೇಳು.
ಹೌದಾ? ಬರ್ಲಿ.
ಯಾವ ದೇವರು ಇವಾಗ ಇರಬೇಕು ಶಾಪ, ಅರಣ್ಯದಾಗ ತಂದು ಬಿಟ್ಟಾರ ಪಾಪ, ಅಕ್ಕವ ಮಾಯವ್ವ ಧನ್ಯ ಧನ್ಯಯಲ್ಲೋ ನೋಡಿ ಕುಶನ ರೂಪ.
ಏ ದಾರಿ ತೋರಿದ ಗುರುವಿನ ಮಾರಿ ಬೇಡ ನೆನಪ, ಓಡಿದ ಸಬದಾಗ ಮಾಡಬೇಡ ವನಪ, ಅಕ್ಕವ ಮಾಯವಾಡ ಮೈಸುತ್ತ ಬಂದು ಬೀರಣ ದೇವರ ಸಮೀಪ.
ಏ ಬಡವಾಳ ಊರ ನಂದು ಅಫಜಲ್ಪುರ ಸಮೀಪ, ಗುರುವಿನ ಗುಡಿಯಾಗ ನೆನದು ಹಳಪ್ಪ, ಶಿವನಿಗೆ ಶಿವರಾಯ ಸಾಹಿತ್ಯ ಬರುತ್ತಾನೆ ಹಚ್ಚಿ ಜ್ಞಾನದ ದೀಪ.
ಏ ದಾರಿ ತೋರಿದ ಗುರುವಿನ ಮಾರಿ ಬೇಡ ನೆನಪ, ಗೋಡಿದ ಸಬದಾಗ ಮಾಡಬೇಡ ವನಪ, ಅಕ್ಕವ ಮಾಯವಾಡ ಮೈಸುತ್ತ ಬಂದು ಬೀರಣ ದೇವರ ಸಮೀಪ.
ಏ ಬೋರಟಿ ಇರುವುದು ಅಕ್ಕಲಕೋಟ ಸಮೀಪ, ಉಣಚಿನ ಬನದಾಗ ನೆನದು ಹಳಪ್ಪ, ಶಿವನಿಗೆ ಈಶ್ವರಾಯ ಸಾಹಿತ್ಯ ಬರಿತಾನೆ ಹಚ್ಚಿ ಜ್ಞಾನದ.
ಏ ದಾರಿ ತೋರಿದ ಗುರುವಿನ ಮಾರಿ ಬ್ಯಾಡೋ ನೆನಪ, ಗೋಡೆದ ಸಭಾದಾಗ ಮಾಡಬೇಡ ವನಪ. ಅಕ್ಕವ ಮಾಯವಾಡ ಮೈಸುತ್ತ ಬಂದ್ರು ಬೀರಣ ದೇವರ ಸನಿಪ.